ಬಿಟ್ಟು ಬಂದು ಭಿಕ್ಷೆ ಬೇಡ್ಕೊಂಡು ಕೂತ್ಕೊಂಡು ಇಲ್ಲಿ ತಪಸ್ ಮಾಡ್ತಿದ್ದಾರೆ ನೋಡು, ಇವ್ನಿಗೇನ್ ಸಿಗುತ್ತೋ ಅಂತ ಹೀಯಾಳಿಸ್ಕೊಂಡು ಆಡ್ಕೊಂಡು ನಗ್ತಿರ್ತಾರೆ. ಆಗ ಅವನಿಗೆ ಜ್ಞಾನೋದಯ ಆಯ್ತಾ, ಅವರೆಲ್ಲ ನೋಡ್ತಾನೆ, ಅವ್ರಿರಲ್ಲ. ಮುಂದೆ ಸಾರನಾಥ ಅಂತ ಬರುತ್ತೆ, ಕಾಶಿ ಹತ್ರ ಇರುತ್ತೆ, ಅಲ್ಲಿರ್ತಾರೆ. ಇವನು ಹುಡುಕೊಂಡು ಹೋಗಿ ಅವರು ಐದು ಜನ ಇರ್ತಾರೆ, ಅವ್ರ ಮುಂದೆ ಇವನು ಎಲ್ಲ ಹೇಳ್ತಾನೆ, ನನಗೆ ಜ್ಞಾನೋದಯ ಆಗಿದ್ದು ಏನಕ್ಕೆ, ಇಷ್ಟೆಲ್ಲ ಜನಗಳೆಲ್ಲ ಒದ್ದಾಡಿ ಜಗತ್ತಿನಲ್ಲಿ ನೋವು ಪಡ್ತಿದಾರಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು ಅದನ್ನ ಸಾರಾನಾಥನ್ನ ಅಲ್ಲಿ ಬುದ್ಧ ಪ್ರಚೋದನೆಯನ್ನ ಬೇರೆಯವ್ರಿಗೆ ಹೇಳಿದ್ನ. ಅವ್ರ ಐದು ಜನ ಶಿಷ್ಯಂದ್ರೆ ಪಂಚ ಶಿಷ್ಯಂದ್ರು ಅಂತ ಹೇಳ್ತಾರಂತ, ಅವ್ರು ಐದು ಜನ ಬೋಧನೆ ಮಾಡಿದ್ದು ಸಾರಾನಾಥದಲ್ಲಿ. ಇವತ್ತಿಗೂ ಅದು ಒಂದು ಒಂದು ಪುಣ್ಯಕ್ಷೇತ್ರ ಟೈಪು, ಜನಗಳೆಲ್ಲ ಯಾತ್ರೆಗಳೆಲ್ಲ ಯಾತ್ರೆಗಳು ಹೋದರೆಲ್ಲ ಯಾತ್ರಾ ಸ್ಥಳ ಅಂತ ವೀಕ್ಷಣೆ ಮಾಡ್ಕೊಂಡ್ ಬರ್ತಾರೆ. ಈಗ ಬುದ್ಧ ಬೋಧೆ ಜ್ಞಾನೋದಯ ಆಗಿದ್ದು ಬೋಧಿ ವೃಕ್ಷದ ಕೆಳಗೆ ಗಯಾ ಕ್ಷೇತ್ರ, ಬೋಧಗಯ. ಮತ್ತೆ ಅವನು ಪ್ರವಚನ ಕೊಟ್ಟಿದ್ದು, ಫಸ್ಟನೇ ಪ್ರವಚನ ಕೊಟ್ಟಿದ್ದು ಸಾರನಾಥದಲ್ಲಿ. ಹೇಳ್ತಾನೆ ಅವಾಗ, ಯಾಕಂದ್ರೆ ಜನಗಳು ಏನೇ ಒಂದು ವಿಷಯನೇ ಆಗ್ಲಿ, ಒಂದು ವಸ್ತುನೇ ಆಗ್ಲಿ, ಅದು ಬೇಕು ಅಂತ ಅಷ್ಟು ಆಸೆ ಪಟ್ಟು ಹೋಗ್ತಾರಲ್ಲ, ಆ ಆಸೆಯಿಂದನೇ ಇಷ್ಟೊಂದು ದುಃಖಕ್ಕೆ ಅದು ಕಾರಣ. ಹಂಗಾಗಿ ನಾವು ಆಸೆ ಮಾಡಕ್ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಇದೇ ಥರ ಪ ನೀತಿ ಬೋಧೆಗಳೆಲ್ಲ ಸಾರ್ಕೊಂತ ಹೋಗ್ತಾನೆ. ಕೊನೆಗೆ ಅವನು ಎಷ್ಟು ಒಂದು ತನ್ನ ಶಾಂತಿ ಮಾತುಗಳಿಂದ, ಅವನ ನಗುಮುಖದಿಂದ ಎಷ್ಟು ಒಂದು ಜನ ನಮ್ಮ ಮನಸ್ಸುಗಳೆಲ್ಲ ಪರಿವರ್ತನೆ ಮಾಡ್ಕೊಂಡು ಈ ಶಾಂತಿ ಮಾರ್ಗಕ್ಕೆ ಕರ್ಕೊಂಡು ಹೋಗ್ತಾನೆ. ಈಗ ಅಂಗುಲಿ ಮಾಲನ್ ಕಥೆ ಹೇಳಿದ್ರಲ್ಲ, ಅವನು ದೊಡ್ಡ ರಾಕ್ಷಸ. ಅವನು ರೋಡ್ನಾಗ ಹೋಗಾರ್ ಬರೋರ್ನೆಲ್ಲ ದರೋಡೆಕೋರ, ಬೆರಳುಗಳಿಗೆ ಕಟ್ ಮಾಡಿ ಅದೇ ಬೆರಳು ಬೆರಳು ಪೋಣಿಸ್ಕೊಂಡು ಮಾಲೆ ಹಾಕೊಂಡಿರ್ತಾನೆ. ಅಂಗುಲಿ ಅಂದ್ರೆ ಬೆರಳ, ಅಂಗುಲಿ ಮಾಲ ಅಂದ್ರೆ ಬೆರಳುಗಳನ್ನೇ ಮಾಲೆ ಹಾಕೊಂಡಿರೋನ್ಗೆ ಅಂಗುಲಿ ಮಾಲ. ಅವನ ಹೆಸರು ಏನಾಯ್ತೋ ಗೊತ್ತಿಲ್ಲ, ಅದಕ್ಕೆ ಹೆಸರು ಬಂದ್ಬಿಡ್ತು. ಬುದ್ಧ ಬರ್ತಾನೆ ಆ ದಾರಿ ಹೆಂಗ್ ಬರುತ್ತೆ ಕಟ್ ಮಾಡಿದ್ನ. ಆಗ ಹೇಳ್ತಾನೆ, ನೋಡು ಇಷ್ಟು ಜನರು ನಿನ್ ಬೆರಳು ಕಟ್ ಮಾಡಿ ನಿನ್ ಮಾಲೆ ಹಾಕೊಂಡಿದ್ಯಲ್ಲ, ಅಷ್ಟು ಜನರು ನೋವು ನಿನಗೆ ಬಿಡುತ್ತಾ? ಆದ್ರಿಂದ ನಾವ್ ಈ ತರ ನೋವು ಒಬ್ರಿಗೆ ನೋವು ಕೊಟ್ಟು ನಾವು ಸಂತೋಷವಾಗಿರೋದಲ್ಲ, ನೀನ್ ಈಗ ಮಾಡಿದ್ನ ಅದನ್ನ ಸರಿ ಮಾಡಕ್ ಯಾವತ್ತೂ ಆಗಲ್ಲ, ಇನ್ಮೇಲೆ ಇದನ್ ಬಿಟ್ಟು ಬೇರೆ ದಾರಿಯಿಂದ ಜೀವನ ಮಾಡು ಅಂತ ಹೇಳ್ತಾನೆ. ಅವನ್ಗೆ ಅವತ್ತೇ ಮನಸ್ಸು ಪರಿವರ್ತನೆ ಆಗ್ಬಿಟ್ಟು ಬೇರೆ ದಾರಿಗೆ ಹೋಗ್ತಾನೆ ಅವನು. ಹೀಗೆ ಪ್ರತಿಯೊಂದರಲ್ಲೂ ಈ ತರ ಮಾಡ್ತಾನೆ. ಎಲ್ಲಾರ ಮನಸ್ಸುಗಳನ್ನು ಎಷ್ಟು ಒಂದು ಹಾಳಾಗಿರ್ತಾವಲ್ಲ, ಈಗ ಒಂದು ಬುದ್ಧನ ಮಾತು ಕೇಳ್ಬಿಟ್ಟು ಅವರು ಒಂದು ಸಮಾಧಾನದ ರೀತಿಯಲ್ಲಿ ನಡೀತಾ ಇರ್ತಾರೆ. ಅವನು ಕೊನೆಗೆ ಎಂಬತ್ತು ವರ್ಷ ಬದುಕಿ ಎಂಬತ್ತನೇ ವರ್ಷದಲ್ಲಿ ಅವನು ಸಾಯ್ತಾನೆ ಅಂತ ಹೇಳ್ತಾನೆ, ಮಹಾಸಮಾಧಿ ಹೊಂದುತ್ತಾನೆ. ಅವತ್ತು ಅವನಾಗಿದ್ದು ಕ್ರಿಸ್ತಶಕ ಐನೂರಲ್ಲಾಗಿತ್ತಂತೆ. ಇವತ್ತು ಎರಡೂವರೆ ಸಾವಿರ ವರ್ಷ ಆದ್ರೂ ಅವನ ಮಾತುಗಳು, ಅವನ ಮುಖ, ಅವನ ಸಂದೇಶಗಳು ಇವತ್ತೇ ಹಚ್ಚ ಹಸಿರಾಗಿ ಉಳಿದಿದ್ದಾವೆ, ಎಲ್ಲರನ್ನೂ ಒಂದು ಪರಿವರ್ತನೆ ಮಾಡ್ತಿದ್ದಾವೆ. ಅಂತ ಬುದ್ಧ ನಮ್ಮೆಲ್ಲರಿಗೂ ಒಳ್ಳೆಯ ಮಾರ್ಗದಲ್ಲೇ ಕರ್ಕೊಂಡು ಹೋಗುವಂಥ ಬುದ್ಧಿ ಕೊಡ್ಲಿ. ನಾವು ಯಾರಿಗೂ ಏನು ನೋವು ಕೊಡದೆ ಅಂತ ನಮ್ಮ.